Bengaluru ನಗರದ ಕೆಪಿಸಿಸಿ ಕಚೇರಿಯಲ್ಲಿ ಇಂದು ನಡೆದ ಮಹತ್ವದ ಸಭೆ ರಾಜ್ಯ ರಾಜಕೀಯದಲ್ಲಿ ಚರ್ಚೆಯ ವಿಷಯವಾಗಿದೆ. ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ವೋಟ್ ಚೋರ್ ವಿರುದ್ಧ ರಾಜ್ಯ ಮಟ್ಟದ ಚಟುವಟಿಕೆ ಗಟ್ಟಿಯಾಗಿ ಆರಂಭಗೊಂಡಿದೆ. ಈ ಅಭಿಯಾನಕ್ಕೆ ಇಂಟಕ್ ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್ವರ ಹಾಗೂ ಯೂತ್ ರಾಜ್ಯಾಧ್ಯಕ್ಷರಾದ ಟಿವೈ ಕುಮಾರ್ ನೇತೃತ್ವ ವಹಿಸಿದ್ದರು. ಸಭೆಯಲ್ಲಿ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದ ದೇವದಾಸ್ ಅವರ ಸಮ್ಮುಖದಲ್ಲಿ ರಾಜ್ಯದ ವಿವಿಧ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು. ಬಳ್ಳಾರಿ ಜಿಲ್ಲಾ ಇಂಟಕ್ ಅಧ್ಯಕ್ಷರಾದ ರೂಪನಗೂಡಿ ರಾಮಾಂಜಿನಿ ಅವರು ಸುಮಾರು ಐವತ್ತು ಜನ ಕಾರ್ಯಕರ್ತರನ್ನ ಕರೆದುಕೊಂಡು ಬಂದು ಪಕ್ಷದ ಶಕ್ತಿ ಪ್ರದರ್ಶನ ಮಾಡಿದರು. ಸಭೆಯಲ್ಲಿ ತಾಲೂಕು ಅಧ್ಯಕ್ಷರ ಆಯ್ಕೆ, ಮುಂದಿನ ಸಂಘಟನಾ ಚಟುವಟಿಕೆ ಹಾಗೂ ಬೂತ್ ಮಟ್ಟದ ಬಲವರ್ಧನೆ ಕುರಿತು ಚರ್ಚೆ ನಡೆಯಿತು. ಕೆಪಿಸಿಸಿ ಕಚೇರಿಯ ವಾತಾವರಣ ಸಂಪೂರ್ಣ ಉತ್ಸಾಹಭರಿತವಾಗಿತ್ತು. ಸತ್ಯಕ್ಕೆ ಬೆಂಬಲ, ದ್ರೋಹಕ್ಕೆ ವಿರುದ್ಧ ಎಂಬ ಘೋಷಣೆಗಳು ಮೊಳಗುತ್ತಾ ಕಾಂಗ್ರೆಸ್ ಕಾರ್ಯಕರ್ತರು ಪಕ್ಷದ ಶ್ರೇಯಸ್ಸಿಗಾಗಿ ಒಂದೇ ಧ್ವನಿಯಲ್ಲಿ ಕೂಗಿದರು. ಈ ಸಭೆಯಿಂದ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಇಂಟೆಕ್ ಸಂಘಟನೆಗೆ ಹೊಸ ಉತ್ಸಾಹ, ಹೊಸ ದಿಕ್ಕು ದೊರಕಿದೆ ಎಂದು ನಾಯಕರ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇವತ್ತಿಲ್ಲಿ ಕೆ ಪಿ ಸಿ ಸಿ ಕಚೇರಿನಲ್ಲಿ ನಾವು ಹಮ್ಮಿಕೊಂಡಂಥ ಈ ಒಂದು ಸಭೆಯಲ್ಲಿ ಎಲ್ಲ ಬರಬೇಕಾದಂಥ ಎಲ್ಲರೂ ಬಂದಿದ್ದಾರೆ. ಈ ಒಂದು ಓಟು ಚೋರಿ ವಿಚಾರವಾಗಿ ದೇಶದಲ್ಲಿ ಕಾನೂನಿಗೆ ವಿರುದ್ಧವಾಗಿ, ಈ ಒಂದು ಭಾರತ ದೇಶದ ರಾಜ್ಯಾಂಗದ ವಿರುದ್ಧವಾಗಿ ಇವರು ಮಾಡ್ತಕ್ಕಂಥ, ಬಿ ಜೆ ಪಿ ಮಾಡ್ತಕ್ಕಂಥ ಒಂದು ಕಳ್ಳತನದನ್ನು ವೋಟ್ ಚೋರ್ ಮುಖಾಂತರ ಅವ್ರು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ, ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯರು ತಿಳ್ಕೊಬೇಕಂತಂದೇಳಿ ರಾಹುಲ್ ಗಾಂಧಿ ಸಾಹೇಬರು ಮತ್ತು ಆಮೇಲೆ ಖರ್ಗೆ ಸಾಹೇಬರು ಮತ್ತು ಆಮೇಲೆ ಪ್ರತಿಯೊಂದು ನಮ್ಮ ಕಾಂಗ್ರೆಸ್ ಸಂಸ್ಥೆಯಿಂದ, ಪ್ರತಿಯೊಂದು ಸಂಸ್ಥೆ ಕಡೆಯಿಂದ ಈ ವೋಟ್ ಚೋರಿ ವಿಚಾರವಾಗಿ ಸವಿಸ್ತಾರವಾಗಿ ಎಲ್ಲ ಸಂಸ್ಥೆದವರು ತಿಳಿಸ್ತಾ ಇದ್ದಾರೆ.
ಇವತ್ತು ನಮ್ಮ ರಾಜ್ಯ ಎನ್ ಟಿ ಸಿ ಯುವ ಘಟಕ ಕುಮಾರ್ ಅವರು ಅವ್ರ ಪದಾಧಿಕಾರಿಗಳ ಸಭೆಯನ್ನು ಕರೆದಿದ್ದರು. ಸಭೆ ಕರೆದ ಉದ್ದೇಶ, ನಮ್ಮ ರಾಜ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರು ಮತ್ತು ಕಾರ್ಯಾಧ್ಯಕ್ಷರಾದ ಶ್ರೀಮಾನ್ ಜಿ ಸಿ ಚಂದ್ರಶೇಖರ್, ರಾಜ್ಯಸಭಾ ಎಂ ಪಿ, ಆಡಳಿತ ನೋಡ್ಕೊಳ್ತಾ ಇರೋರು, ನಮಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಟಾಸ್ಕ್ ಏನು ಅಂತಂದರೆ, ಈ ವೋಟ್ ಚೋರಿ ಅಂತ ನಡೀತಕ್ಕಂಥ ಇದಕ್ಕೆ ಸಿಗ್ನೇಚರ್ ಕ್ಯಾಂಪೈನ್ ಮಾಡಬೇಕು.
ಇವತ್ತು ಎಷ್ಟು ಜಿಲ್ಲೆ ಇದೆಯೋ ಅಷ್ಟು ಜಿಲ್ಲೆಯಿಂದನೂ ಐವತ್ತು ಸಾವಿರ ಒಂದು ಜಿಲ್ಲೆಗೆ ಅಂತ ಹೇಳಿ ಮಾಡ್ತಾ ಇದ್ದೀವಿ ನಮ್ಮದು I N T U ಸಿಯಿಂದ. ಇದು ಮಾಡೋದ್ರಿಂದ ಜನಗಳಿಗೆ ಯಾರು ಕಳ್ಳರು, ಯಾರು ಸುಳ್ಳರು ಅನ್ನೋದು ಜನಗಳಿಗೆ ನಾವು ತಿಳಿಸುವಂಥ ಕೆಲಸ ಮಾಡುವಂಥದ್ದು ಈ ಈ ವೋಟ್ ಚೋರುವಂಥ ಕೆಲಸ ಮಾಡ್ತಾ ಇದ್ವಿ. ಇವತ್ತು ಜನಗಳಿಗೆ ಗೊತ್ತಾಗಬೇಕು ಏನು ಇವಾಗ ಎಷ್ಟು ಓಟು. ಇಲ್ಲಿ ನೋಡಿ, ಇವಾಗ ನಾವು ಅಣ್ಣವ್ರು ಹೇಳ್ದಂಗೆ ಎಲ್ಲ ಕಡೆನೂ ಎಲ್ಲ ಕಡೆಯಿಂದನೂ ಇಲ್ಲಿ ಬಂದು ವೋಟ್ ಮಾಡ್ತಾರೆ ಅಂತಂದರೆ ಇಲ್ಲಿರ್ತಕ್ಕಂಥವ್ರಿಗೆ ಏನು ಬೆಲೆ, ಇಲ್ಲಿರ್ತಕ್ಕಂಥ ವೋಟರ್ಸ್ಗೆ ಏನಕ್ಕೆ ಏನಕ್ಕೆ ಬೆಲೆ ಇದೆ, ಎಲ್ಲಿ ಬೆಲೆ ಇದೆ? ಇವ್ರು ಮಾಡ್ತಕ್ಕಂಥ ಇವರು ಭ್ರಷ್ಟಾಚಾರಗಳನ್ನು, ಇವ್ರು ಮಾಡ್ತಕ್ಕಂಥ ಸುಳ್ಳು ಆರೋಪಗಳು, ವೋಟ್ ಚೋರ್ ಮಾಡ್ತಕ್ಕಂಥ ಇಂಥವ್ರಿಗೆ ಈ ಈ- ಈ ಕರ್ನಾಟಕದಿಂದ ಇಡೀ ಇಂಡಿಯಾದಿಂದನೇ ಕಿತ್ತು ಹಾಕ್ಬೇಕನ್ನೋದು ನಮ್ಮ ಉದ್ದೇಶ ಆಗಿರೋದ್ರಿಂದ I N T U C ಇದು ಭಾಳಷ್ಟು ಭಾಳ ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಸ್ಟೇಟಲ್ಲೂ ಇದೆ.